ಎರಡು ಕೆಜಿ ಟಮಾಟೆ ಹಣ್ಣು,
ಹಾ.
ಕಾಲ್ ಕೆಜಿ ಮೆಣಸಿನ್ಕಾಯಿ, ಒಂದ್ ಕೋಟ್ ಕೊತ್ತಂಬರಿ,
ಹಾ. ವಾ.
ಒಂದ್ ಕಟ್ಟು ಕೊತ್ತಂಬರಿ ಕೊತ್ತಂಬರಿ
ಕೊತ್ತಂಬರಿ.
ಹಾ.
ಹಾ.
ಇದು ಅಷ್ಟ್ ಬಾ. ಇದಕ್ ಬೇಳೆ ಒಬ್ಬಟ್ಟು ಮಾಡೋದ, ಕಾಯಿ ಒಬ್ಬಟ್ಟು ಮಾಡೋದ ಹಬ್ಬಕ್ಕೆ?
ಇದು ಕಾಯೋ ಇದು ಕಾಯೋ ಪಟ್ಟೆ ಮಾಡ್ರಿ.
ಕಾಯಿ ಒಬ್ಬಟ್ಟೆ ಮಾಡೋಣ ಹಂಗಾರೆ.
ಹಾ.
ಬರ್ಬೇಕಾರೆ ಇದನ್ ತಾಂಬ, ಬೆಲ್ಲ. ಕಾಯಿ ಏನ್ ಬೇಡ, ತೋಟದಾಗೆ ಬಿದ್ದಾವಲ್ಲ.
ಹಾ.
ಆ, ಬೆ- ಬೆಲ್ಲ ತಾಂಬ, ಮೈದಾ ಸ್ವೀಟ್ ತಾಂಬ.
ಹಾ.
ಇದು ಕಡ್ಲೆಕಾಳು ಕೂಟ್ ಮಾಡೋಣ.
ಮತ್ತೆ ನೀವ್ ಯಾರು ಹೇಳು, ಯಾರಿಗ್ ಮಾಡಿದ್ರೆ ಹೇಳಿ. ನಮ್ಮ ನಿಮ್ ಯಜಮಾನ್ರಲ್ಲ ನಾವು.
ಹಾ.
ನಾವು ಬಳ್ಳಾಪುರ ನಮ್ದು. ಇದು ಇದು ಈ ಅದೇ ಅಂಗಡಿ, ಚಿಲ್ಲರೆ ಅಂಗಡಿ, ಎಣ್ಣೆ ಮಾರೋರು.
ನೀವು ನಮ್ಮ ಯಜಮಾನ್ರ ಫೋನ್ ಯಾಕೆ ನೀನ್ ತಗೊಂಡಿದ್ದೆ ನೀನು? ನಿನ್ ಬಾಯಿಗ್ ಮಣ್ಣಾಕಲು.
ಇರ್ಲಿ ಇಲ್ಲಿ ಟ್ರೈನ್ ಓಡ್ಸೋದು ಕಲ್ಸನ. ಯಾವ ಫ್ರೀ ಇದ್ದಾಗ ಬಾ, ಆಯ್ತೇನಪ್ಪ?
ಹಾ. ಆಯ್ತು ಆಯ್ತು.
ಪ- ಈಗ ಕಠಿಣ ಅಮಾವಾಸ್ಯೆ ಇವತ್ತು ಎರಡ್ ಸಾವಿರದ ಇಪ್ಪತ್ತರ ಕೊನೆಯ ಕಾರ್ತಿಕ ಸೋಮವಾರ ಅಮಾವಾಸ್ಯೆ ಗ್ರಹಣ ಮೂರು ಬಂದಿದೆ ಇವತ್ತು.
ಹಾ. ಹದಿನಾಲ್ಕು ಸ್ವಾಮಿ ಇವತ್ತು ತಾರೀಕು, ಇಪ್ಪತ್ತಲ್ಲ.
ರೇ, ನಾನು ಅದನ್ನೇ ಕಣ್ರಿ, ಎರಡ್ ಸಾವಿರದ ಇಪ್ಪತ್ತು ಅಂದ್ರೆ ಇಸ್ವಿ.
ವರ್ಷ ವರ್ಷ.
ಹಾ.
ಹಾ ಹಾ, ಕರೆಕ್ಟ್.
ಓ, ಒಳ್ಳೆ ಲೋಫರ್ ನನ್ ಮಗ ಇವ್ನ್ ಯಾರೋ, ತರ್ಲೆ ನನ್ ಮಗ ಇವ್ನ್ ಯಾರೋ ಈ.
ಗೊತ್ತಾಗ್ಲಿಲ್ಲ ಸ್ವಾಮಿ, ಗೊತ್ತಾ.
ಹಾ, ಎರಡ್ ಸಾವಿರದ ಇಪ್ಪತ್ತು
ನಾನು ಹದ್ನಾಲ್ಕೇ ಲೆಕ್ಕ ಹಾಕೊಂಡಿದ್ದೀನಿ.
ಹದ್ನಾಲ್ಕನೇ ತಾರೀಕು ಇವತ್ತು ಕಾರ್ತಿಕ ಸೋಮವಾರ ಅಮಾವಾಸ್ಯೆ,
ಓ. ಹಾ.
ಗೊತ್ತಾಯ್ತಾ? ಇವತ್ತು ಕ- ಗ್ರಹಣ ಬೇರೆ, ಸೂರ್ಯಗ್ರಹಣ,
ಹಾ.
ಗೊತ್ತಾಯ್ತೇನಪ್ಪ?
ಹಾ.
ನೀನೆಲ್ಲನ ಹೋಗಿ ಒಂದಿಷ್ಟು ಗರ್ಕೆ ಹುಲ್ ತಗೊಂಬಂದು
ಹಾ. ಹಾ.
ನಿಮ್ ಮನೇಲಿರೋ ಪದಾರ್ಥಕ್ಕೆಲ್ಲ ಹಾಕ್ಬಿಡು.
ಆಯ್ತು ಸ್ವಾಮಿ.
ಹಾಕ್ಬಿಟ್ಟಿ
ಹಾ.
ಈಗ ಬೆಳಗ್ಗೆ ಎದ್ದಿದ ತಕ್ಷಣ
ಅಲ್ಲಿ ಎದ್ದಿದ್ದೀನಿ.
ಎದ್ದಿದ್ಯಾ?
ಹ್ಮ್.
ಈಗ ಒಂದ್ ಕರ್ಪೂರ ತಗೊಳಪ್ಪ, ಒಂದ್ ಕರ್ಪೂರ ಒಂದ್ ಬೆಂಕಿ ಪಟ್ಟಣ ತಗೊಳಪ್ಪ.
ಮಗ ತೊಳ್ಕೊಂಡಿಲ್ಲ.
ನಾನ್ ಹೇಳ್ದಷ್ಟು ಮಾಡ್ಬೇಕು, ತರ್ಲೆ ಮಾತ್ ಮಾತಾಡ್ರೆ ಕಟ್ ಮಾಡ್ತೀನಿ ನಾನು ಅಷ್ಟೇನೆ. ನಿಮ್ ಮನೆ ಮುಂದೆ ಹಳ್ಳಿ ಮರ ಆಯ್ತಾ ಎಲ್ಲನಾ?
ಓ, ಹಳ್ಳಿ ಮರ ಮಸ್ತಾದಂಗ ಅದು.
ಒಂದು ಒಂದೇ ಒಂದ್ ಕರ್ಪೂರ ಒಂದ್ ಬೆಂಕಿ ಪಟ್ಟಣ ತಗೊಳಪ್ಪ. ತಂಡ.
ಸರಿ, ಕಾಣ್ತಾ ಇದ್ದೀನಿ.
ಹ್ಮ್.
ಹಾ, ತಗೊಂಡೆ ಸರ್.
ಏನಂತ ತಂಡೆ?
ಕರ್ಪೂರ, ಬೆಂಕಿಪಟ್ಟಣ.
ಹಳ್ಳಿ ಮರದ ಹತ್ರ ಹೋಗು, ದೂರ ಆಯ್ತಾ ನಿಮ್ಮ?
ಈ ಮಗ ಅದು ತೊಳೆದಿಲ್ಲ, ಮಗ ಅದು ತೊಳೆದಿಲ್ಲ ಅಂತ ಸ್ವಾಮಿ.
ನಾನು ಹೇಳ್ದೆ ಅಷ್ಟೇ ಕೇಳ್ಬೇಕು, ನೀನ್ ಜಾಸ್ತಿ ನನ್ನ ಹತ್ರ ಮಕನನ ತೊಳಿ ತಿಕನನ ತೊಳಿ ಹೇಳ್ದಷ್ಟು ಕೇಳು ಜಲ್ದಿ. ನನಗೆ ನಿನ್ನಂತವ್ರು ಭಕ್ತಾದಿಗಳು ಜಾಸ್ತಿ ಇದಾರೆ.
ಆಯ್ತು ಸರ್.
ಹಳ್ಳಿ ಮರ ನಿಮ್ಮನೆ ದೂರ ಇದೆಯಾ?
ಇಲ್ಲ ಇಲ್ಲ, ಹತ್ರನೇ, ಇಲ್ಲೇ ಪಕ್ಕನೇ.
ಹೋದಾ?
ಮೊಬೈಲ್ ಅಲ್ಲಿ ನೋಡಿ ಕೆಳಗಿರ್ತೀನಿ, ಮೊಬೈಲ್ ಅಲ್ಲಿ ನೋಡಿ ಕೆಳಗಿರ್ತೀನಿ.
ಬೇಡ ಬೇಡ, ಹ್ಮ್ ಮೊಬೈಲ್ ಕೆಳಕಿಕ್ಕು, ನಾನು ಹೇಳೋದ್ಮೇಲೆ ಕೆಳಕಿಕ್ಕು.
ಹಾ,
ಕರ್ಪೂರ ತಗೊಂಡು ಸೂರ್ಯಂಗೆ ಮೂರ್ ಸರಿ ನೀಳ್ಸು.
ಎಲ್ಲಿದೆ
ಸೂರ್ಯ ಸೂರ್ಯನ್ ಕಡೆಗೆ ನಿಂತ್ಕೊಂಡು ಅಲ್ಲ ಕರ್ಪ್ ಏಯ್ ಸರಿ ಕೇಳಿಸ್ಕೊಳಯಪ್ಪ ನೀನು.
ಕರ್ಪೂರನ? ಹಾ,
ಸೂರ್ ಕರ್ಪೂರನ ಕೈಲಿ ಹಿಡ್ಕೊಂಡು ಸೂರ್ಯಂಗೆ ಮೂರ್ ಸರಿ ನೀಳ್ಸು ಮೇಲಿಂದ ಕೆಳಕ್ಕೆ.
ಸ್ವಾಮಿ ಸೂರ್ಯ
ಬೇಡ್ಕೊ ಬೇಡ್ಕೊ ದೇವ್ರ ಹತ್ರ ಬೇಡ್ಕೊ.
ಅಮ ಅಮಾವಾಸ್ಯೆ ಸೂರ್ಯ, ಅಮಾವಾಸ್ಯೆ ಸೂರ್ಯ ಸೂರ್ಯಗ್ರಹಣ, ಇಪ್ಪತ್ತನೇ ಗ್ರಹಣ ಕಾಪಾಡು ಪರಮ. ಒಳ್ಳೇದು ಒಳ್ಳೇದ್ ಮಾಡು, ಒಳ್ಳೇದ್ ಮಾಡು, ಒಳ್ಳೇದ್ ಮಾಡು ಅಂತ ಕೇಳಿದ್ದೀನಿ ಸ್ವಾಮಿ.
ಮೂರ್ ಸರಿ ನೀಳ್ಸ್ತಾ
ಹಾ
ಆ ಹಳ್ಳಿ ಮರದ ಹತ್ರ ಇಕ್ಕಿ ಒಂದ್ ಕರ್ಪೂರ ಹಚ್ಚು.
ಹಾ, ಹಚ್ಚಿದೆ ಸ್ವಾಮಿ.
ಹಚ್ಚದ?
ಹ್ಮ್.
ಈಗ ಕೇಳ್ಕೊ, ನನ್ಗೆ ಯಾರ್ಯಾರು ಕೆಟ್ಟದ್ ಮಾಡ್ತಾವ್ರೆ, ನನ್ಗೆ ಯಾರ್ಯಾರು ಇದ್ ಮಾಡ್ ನನ್ಗೆ ಏಯ್ ಕೇಳಿಸ್ಕೊಳ, ನನ್ಗೆ ಯಾರ್ಯಾರು ಕೆಟ್ಟದ್ ಮಾಡ್ತಾವ್ರೆ,
ಆ ಏನ ಬಸ್ ಬ ಇದು ಇದು ಟಿಪ್ಪರ್ ಲಾರಿ ಬಂತು.
ನನ್ಗೆ ಯಾರ್ಯಾರು ಕೆಟ್ಟದ್ ಮಾಡ್ತಾವ್ರೆ ಅವರೆಲ್ಲ ಕರ್ಪೂರ ಉರ್ದೋದಂಗ್ ಉರ್ದೋಗ್ಲಪ್ಪ, ನಮ್ಗೆ ಒಳ್ಳೇದಾಗ್ಲಿ ಅಂತ ಬೇಡ್ಕೊ, ಜೋರಾಗಿ ಬೇಡ್ಕೊ, ನಾನು ಕೇಳಿಸ್ಬೇಕು.
ಹಾ, ನಮ್ಗೆ ನಮ್ ನಮ್ಗೆ ಯಾರ್ಯಾರು ಕೆಟ್ಟದ್ ಮಾಡವ್ರೆ ಅವರೆಲ್ಲ ಕರ್ಪೂರ ಉರ್ದೋದಂಗ್ ಉರ್ದೋದ ಉರ್ದೋಗ್ಲಿ, ನಮ್ಗೆ ದುಡ್ಡು ಕೊಡೋರಲ್ಲಿ ಕೊಡ್ಲಿ.
ದುಡ್ಡು ಕೊಡೋರೆಲ್ಲ ಕೊಡ್ಲಿ, ನಾನು ಒಳ್ಳೆ ಸ್ಥಾನಮಾನ ಕೇರ್ಲಿ ಅಂತ ಕೇಳ್ಕೊ.
ಸೂರ್ಯದೇವ್ ಒಳ್ಳೆ ಸ್ನಾನ ಮಾ ಸ್ನಾನ ಸ್ನಾನ ಮಾ ಸ್ನಾನ ಮಾಡು. ಆಯ್ತು ಸರ್, ಕೇಳ್ಕೊಂಡೆ.
ಕೇಳ್ಕಂಡ? ಹ.
ನರಸಿಂಹಣ್ಣಲ್ಲ ನಾನು, ಇದು ನರಸಿಂಹರಾಜು ಬಿ ಎನ್.
ಥೋ, ನಾವು ಮರ್ಯಾದೆಯಿಂದ ನರಸಿಂಹಣ್ಣ ಅಂತೀವಿ. ಈಗ ಹೋಗಲೇ ಬಾರಲ್ಲ ಅಂತ ನಾನು ನಿಂಗೆ ಹೋಗ್ಲಿ. ದೊಡ್ಡ ಶತಾಬ್ದಿ ಎಕ್ಸ್ಪ್ರೆಸ್ಸು ರೈಲು ಅದನ್ನ ಕೊಡ್ಸ್ಬಿಟ್ಟವ್ರೆ, ನಿಲ್ಸ್ಕೊಳಕ್ ಜಾಗಿಲ್ಲ ನಮ್ಮ ಮನೆಗೆ.
ಆ
ರೈಲ್ ರೈಲ್ ಕೊಡ್ಸ್ಬಿಟ್ಟವ್ರೆ ಗಾಡಿನ.
ಏನು ತಿ ಏನು ಏನು ಕುಡಿಯೋದು ನೀನು, ಏನು ತಿನ್ನೋದು? ಟ್ರೈನ್ ಎಲ್ಲ ನಾವು ವರದಕ್ಷಿಣೆ ಕೊಡ್ತಾರಾ? ನನಗಿನ್ನ ಹುಚ್ಚಿಡ್ದು ನನಗೆ ಹುಚ್ಚಿಡಿಸ್ತಾ ಇದ್ದೀರಾ?
ಏ ಅವು ನಂಬಿ ಏ ನಂಬಿ ಕೊಟ್ಟವ್ರ ಕಡೆ ಅವರು, ನಿಮ್ಗೆಲ್ಲ ನಂಬಿ ಕೊಟ್ಟಿರೋದು. ಅವರು ಶ್ರೀಮಂತರು, ಆಗರ್ಭ ಶ್ರೀಮಂತರು ಅವರು.
ಆಗರ್ಭ ಶ್ರೀಮಂತರನ್ನಾಗಲಿ, ಇದು ಇವ್ರು ಬಂಗಾರದ ತಿಂದು ಬಂಗಾರ ಹೊರ್ಗಡೆಗೆ ಹೋಗೋರಾಗಲಿ, ನಿಮಗೆ ವರದಕ್ಷಿಣೆಗೆ ಟ್ರೈನ್ ಕೊಟ್ಟರೆ ಟ್ರೈನ್ ನಮ್ಮತ್ತೆ ತಂದು ನಿಲ್ಲಿಸ್ತೀರಾ?
ನೀನು ನಂಬಿಕೆ ಅಲ್ಲ
ಅಲ್ಲಲ್ಲ ಇವರೇ ಯಜಮಾನ್ರೆ,
ನೀನು ನಂಬಿಕೆ ಇಲ್ಲಿ ನಮ್ಮ ಕಡೆ ಆದ್ರೆ ಕಳ್ಳನ ಮಕ್ಕಳು ಟೈರು ಪೈರು ಬಿಚ್ಕೊಂಡು ಹೋಗ್ಬಿಡ್ತಾರೆ.
ಟ್ರೈನು ಟ್ರೈನ್ ಬಿಚ್ಕೊಂಡು ಹೋಗ್ತಾರಾ?
ಹ್ಞೂ.
ರೈಲಾಗ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಇರ್ರಿ ಅಂತ ಅಂದರು.
ಹಾಂ,
ಈಗ ನಮಗೆ ಇರಕ್ಕೆ ಮನೆ ಇಲ್ಲ. ಮನೆ ತ ಮಳೆ ಬಂದರೆ ಮೂರು ತೊಟ್ಟಿಕ್ಕಿದ್ರೆ ಮೂರು ಬಕೆಟ್ ಇಕ್ಬೇಕು. ಹಾಂ.
ನಮ್ಮವು ಇಲ್ಲಿ ಕೇಳ್ರಿ, ನಮ್ಮ ನೋಡಿ ಮಾತಾಡೋಕ್ಕೆ ಅವಕಾಶ.
ಫೋನ್ ಎತ್ತಲ್ವಲ್ಲ ಸ್ವಾಮಿ.
ಯಾಕೋ ಈಗ ಬಾತ್ರೂಮ್ಗೆ ಹೋಗಿದ್ದೆ, ಬಾತ್ರೂಮಿಂದ ಬಂದೆ ಸ್ವಾಮಿ. ಯಾರು ಹೇಳಿ?
ಹಾಂ
ಬಾತ್ರೂಮ್ಗೆ ಹೋಗಿದ್ದು, ಈಗ ಒಳಗೆ ಬಂದೆ.
ಅಣ್ಣ
ಹೇಳ್ರಿ,
ನಾನು
ಯಾರು ಹೇಳಿ?
ಏ ರಾಮಚಂದ್ರರಪ್ಪ.
ಯಾಕೆ?
ಅಯ್ಯ ಅದೇ ಮಗನ ಮದುವೆ ಫಿಕ್ಸ್ ಮಾಡಿದ್ದೆ.
ಹಾಂ,
ಅದೇ ಅದು ಮಾಮೂಲಿ ವರದಕ್ಷಿಣೆ ಒಂದು ಕೈ ಚೈನು, ಒಂದು ಕೊಳ್ಳ ಚೈನು, ಒಂದು ಗಾಡಿ ಕೇಳಿದ್ದೆ ಕಣಣ್ಣ.
ಯಾರಿಗೆ ಮಾಡಿದ್ರಿ ಫೋನು?
ಏ ನರಸಿಂಹಣ್ಣ, ನಾನು ರಾಮಚಂದ್ರರಪ್ಪ.
ನರಸಿಂಹಣ್ಣ ಅಲ್ಲ ನಾನು, ಇದು ನರಸಿಂಹರಾಜು ಬಿ ಎನ್.
ಥೋ, ನಾವು ಮರ್ಯಾದೆಯಿಂದ ನರಸಿಂಹಣ್ಣ ಅಂತೀವಿ, ಈಗ ಹೋಗಲೇ ಬಾರಲ್ಲ ಅಂತ ನಾನು ನಿಂಗೆ ಹೋಗ್ಲಿ ದೊಡ್ಡ ಮನ್ಸಂಗೆ.
ಇಲ್ಲ, ನಾವು ಯಾವುದು ಮದುವೆದು ಪದುವೆದು ವರದಕ್ಷಿಣೆ ಪರದಕ್ಷಿಣೆ ಏನು ಹೇಳಿಲ್ವಲ್ಲ, ಅದಕ್ಕೆ ನೀವು.
ಇಲ್ಲೇ ನಾನು ನನ್ನ ಮಗಂದು ವರದಕ್ಷಿಣೆ ಮದುವೆ ಅಲ್ವಾ ಮುಂದಿನ ತಿಂಗಳು.
ಹಾಂ, ಈಗ ನೋಡಿ, ದುಡ್ಡು ಕಾಸಿಂದ ಏನಾರು ಬಿಟ್ಟು ಏನಾರ ಬೇಕಾದ್ರೆ ಮದುವೆಗೆ ಬರ್ರಿ ಏನು ಬರ್ತೀವಿ ರೀ. ನಮಗೇನು ದುಡ್ಡು ಕಾಸು ಪಾಸು ಹ್ಞೂ ಅಷ್ಟೇ ಸ್ವಾಮಿ.
ಓ ದುಡ್ಡು ಕಾಸು ಯಾರು ಕೇಳ್ತಾರ್ರಿ? ನಾನು ಹೇಳೋದಕ್ಕೆ ಒಂದು ಸ್ವಲ್ಪ ಕೇಳಿಸ್ಕೊ.
ಮದುವೆ ಕಾಸು ಇಲ್ಲ ಅನ್ಬಾರ್ದು.
ಅಲ್ಲ ದುಡ್ಡು ಕಾಸು ಅಲ್ಲ, ವರದಕ್ಷಿಣೆ ಒಂದು ಒಂದು ಕೊಳಚೆನು, ಒಂದು ಉಂಗುರ, ಒಂದು ಬ್ರಾಸ್ಲೆಟು, ಒಂದು ಗಾಡಿ ಕೇಳಿದ್ದೆ.
ಹಾಂ ಹಾಂ. ಓ ಮಗ ಮಗರಿಗ ಹೇಳಿ ಸ್ವಾಮಿ.
ಹ್ಞೂ ಮಗನಿಗೆ. ಅದೇ ನೋಡಿದ್ದೀರ ನಮ್ಮ ಕೇಶವನ್ನ?
ಇಲ್ಲ, ನೋಡಿಲ್ಲ
ಅದೇ ಅವ್ನು ಬೆಂಗಳೂರಾಗ ಕೆಲ್ಸಕ್ಕೆ ಹೋಗ್ತಾನೆ.
ನೋಡಿಲ್ಲ.
ಅದೇ ಗಾಡಿ ಕೊಟ್ಟವ್ರೆ.
ಹಾಂ,
ಏ ನಮ್ಮ ಮನೆಗೆ ನೋಡಿದ್ಯಾ, ಚಿಕ್ಕ ಮನೆ, ಇನ್ನೂ ಮನೆ ಕಟ್ಸಿಲ್ಲ, ಅದಕ್ಕೆ ನಿಲ್ಸ್ಕೊಳಕ್ಕೆ ಜಾಗಿಲ್ಲ. ಅದಕ್ಕೆ ಅವರು ಮದ್ ಮದುವೆ ಕೊಡ್ರಿ ಅಂತ ಹೇಳಿದ್ದೆ.
ನಮ್ಮದು ಹಾಂ ಹಾಂ ಹಾಂ.
ಈಗಲೇ ಕಟ್ ಕಳಿಸ್ಬಿಟ್ಟವ್ರೆ, ಮನೆ ತಾವ ನಿಲ್ಸ್ಕೊಳಕ್ಕೆ ಜಾಗಿಲ್ಲ, ಅದಕ್ಕೆ ನಿಮ್ಮ ಮನೆಯೊಳಗೆ ನಿಲ್ಸ್ಕೊಂಡಿರೋಣ, ಮದುವೆ ಆದ್ಮೇಲೆ ಇಸ್ಕೊಂತೀನಿ, ಬೆಳಗ್ಗೆ ಬಂದು ತಗೊಂಬಂದು ಬಿಡ್ಲಾ?
ಬೇಡ ಸ್ವಾಮಿ, ನಮ್ಮದೇ ಎಲ್ಲೋ ಬಾ ಯಾವುದೋ ಬೇರೆ ಮತ್ತೆ ನಿಲ್ಸಿದೀವಿ. ನಮ್ಮದು ಈ ಪೂರ್ತಿ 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 ಒಳಗೆ ಪೂರ್ತಿ ಸಿಕ್ಕಿದ ಮನೆ ಸ್ವಾಮಿ ನಮ್ಮದು.
ನೋಡಿಲ್ವ ನಾನೇನು ನಿಮ್ಮ ನಿಮ್ದೆಲ್ಲ ಹಿಂದ್ಗಡೆ ಮ ಖಾಲಿ ಐತಲ್ಲ.
ಬೇಡಿ ಬೇಡಿ, ನಮ್ಗೆ ಅವೆಲ್ಲ ಬೇಡ ಸ್ವಾಮಿ. ಅವ್ರು ನಮ್ಮ ಅಣ್ಣ ತಮ್ಮಂದಿರು ಸರಿ ಇಲ್ಲ, ಯಾಕೆ ಬೇಕು ಆಮೇಲೆ ಯಾಕೆ?
ಅಲ್ಲ ಗಾಡಿ ಅದು ನೋ ಒಂಚೂರು ದೊಡ್ಡದು, ನಿಲ್ಸ್ಕೊಳಕ್ ಆಗಲ್ಲ, ಅದಕ್ಕೇನೆ.
ಹಾಂ,
ಯಾವ್ದು ಹೇಳ್ರಿ ಗಾಡಿ?
ನನಗೆ ಗೊತ್ತಿಲ್ಲ ಯಾವುದು. ಹಾಂ
ಏ ಇದು ಶತಾಬ್ದಿ ಎಕ್ಸ್ಪ್ರೆಸ್ಸು ರೈಲು, ಅದನ್ನು ಕೊಡ್ಸ್ಬಿಟ್ಟವ್ರೆ, ನಿಲ್ಸ್ಕೊಳಕ್ ಜಾಗಿಲ್ಲ ನಮ್ಮ ಮನೆಗೆ.
ಆ
ರೈಲ್ ರೈಲ್ ಕೊಡ್ಸ್ಬಿಟ್ಟವ್ರೆ ಗಾಡಿನ.
ಇದು ಏನು ಸ್ವಾಮಿ, ಯಾವ ಗಾಡಿ ಕೊಡ್ಸಿರ ವರದಕ್ಷಿಣೆಗೆ?
ರೈಲು ರೈಲು ಶತಾಬ್ದಿ ಎಕ್ಸ್ಪ್ರೆಸ್ ರೈಲ್ ಕೊಡ್ಸ್ಬಿಟ್ಟವ್ರೆ.
ನಿಮ್ಮ ಮಗ ವರದಕ್ಷಿಣೆಗೆ ರೈಲ್ ಕೊಡ್ಸವ್ರಾ?
ಹ್ಞೂ ಅದು ನಿಲ್ಸ್ಕೊಳಕ್ ಜಾಗಿಲ್ಲ, ಅದಕ್ಕೆ ನಿಮ್ಮ ಮನೆಗೆ ನಿಲ್ಸ್ಕೊಂಡಿರ್ತೀರ, ಆಮೇಲೆ ಮದುವೆ ಆದ್ಮೇಲೆ ಇಸ್ಕೊಂತೀನಿ.
ಅಲ್ಲ ಅಣ್ಣ,
ಹಾಂ
ರೈಲು ನಮ್ಮ ಮನೆ ಒಳಗೆ ನಿಲ್ಸ್ಕೊಳ್ಳೋಣ.
ಹಾಂ ನಮ್ಮ ಮನೆ ಜಾಗಿಲ್ಲ, ಗಾಡಿ ಅದು ರೈಲು.
ಹಾಂ,
ಏ ಒಂದು ಎಂಟು ಬೋಗಿನ ಹನ್ನೆರಡು ಬೋಗಿನ ಅವೆ ಅಷ್ಟೇ, ದೊಡ್ಡದೇನು ಜಾಸ್ತಿ ಏನಿಲ್ಲ.
ಸ್ವಾಮಿ, ಎಂಟು ಬೋಗಿ ರೈಲು ನಮ್ಮ ಮನೆ ತನಕ ತಂದು ನಿಲ್ಲಿಸ್ತೀರಾ? ವರದಕ್ಷಿಣೆ ಕೊಟ್ರದ?
ಇನ್ನೇನೋ ಹೆಣ್ಣು ಗಂಡು ಹುಡುಗ ಹುಡುಗಿ ಒಂದು ಮಾರ್ಕೆಟ್ಗೆ ತರಕಾರಿ ತರೋಕ್ಕೆ ಒಂದು ಏನೋ ತರೋಕ್ಕೆಲ್ಲ ಅದ್ರಾಗೆ ಓಡಾಡೋಕ್ಕಾಗುತ್ತೆ ಊರಾಗೆಲ್ಲ? ಈಗ ನಾವೆಲ್ಲ ಹಳಿ ಮಾಡ್ಸ್ಕೊಂಡು ಕೂತ್ಕೊಳಕ್ಕಾಗುತ್ತಾ? ಅದಕ್ಕೆ ನಿಮ್ಮಂಥ ಶ್ರೀಮಂತರನ್ನ ಮಡಿಕೊಂಡಿದ್ರೆ ನಿಮ್ಗೊಂದು ಗೌರವ, ಅದಕ್ಕೊಂದು ಬೆಲೆ, ಒಂದು ತೂಕ ಸಿಗುತ್ತೆ.
ಓ ಯಜಮಾನ್ರೆ, ಯಾರು ನೀವು?
ಹಾಂ, ಏನಣ್ಣಯ್ಯ?
ಯಾರು ಯಜಮಾನ್ರೆ? ನಾವು ನೀವು ಯಾರು ಅನ್ನೋದು?
ತಡಿ ಒಂದು ನಿಮಿಷ ನೋಡು, ನಮ್ಮ ಮಾ ದೊಡ್ಡಪ್ಪ ಮಾತಾಡ್ತದೆ ನೋಡು.
ಏ ನಿಲ್ ಏ ನಿಲ್ಸ್ಕೊಳ, ನೆನ್ನೆ ನೀನು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡಿದ್ಯಾ?
ಹ್ಞೂ.
ಒಂದ್ ಎರಡು ದಿನ ನಿಲ್ಸೋ, ಮದುವೆ ಆಗತ್ತಕ್ಕ ಆಮೇಲೆ ಎತ್ಕೊಂಡು ಹೋಗ್ತೀವಿ.
ಟ್ರೈನ ವರದಕ್ಷಿಣೆ ಕೊಟ್ಟಿರೋದು ತಂದು ನಮ್ಮ ಮನೆ ತಂದು ನಿಲ್ಲಿಸ್ತೀರಾ?
ಜಾಗ ಇಲ್ವಲ್ಲ, ನೀನಾದ್ರೆ ನಂಬಿಕೆ.
ಓ ಯಜಮಾನ, ಹಾಂ, ಇದು ಏನು ತಿ ಏನು ಏನು ಕುಡಿಯೋದು ನೀನು? ಏನು ತಿನ್ನೋದು?